ಒಂದೇ ಕೂಡ ಇನ್ನು ಒಂದು ಬೆಳಗಾವಿ ಬೆಂಗಳೂರು ಹೊಸದಾಗಿ ಒಂದೇ ಭಾರತ ಆಗ್ಬೇಕನ್ನುವಂತ ಬೆಳಗಾವಿ ಜನರ ಒಂದು ಆಶಯ ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ಪ್ರತಿ ಹಂತದಲ್ಲಿ ಅಲ್ಲಿ ನಾಗರಿಕರು ಅಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಸಹಿತ ಇಂಡಸ್ಟ್ರಿ ಟೀಮ್ ಅಥವಾ ಚೇಂಬರ್ ಆಫ್ ಕಾಮರ್ಸು ಎಲ್ಲರೂ ನಂಗೆ ಒತ್ತಾಯ ಮಾಡ್ತಿದ್ರು ಒಂದು ಗುಣಾದಿಂದ ಬೆಳಗಾವಿಗೆ ಒಂದೇ ಭಾರತ ಮತ್ತು ಬೆಂಗಳೂರಿಂದ ಬೆಂಗಳೂರಿಂದ ಬೆಳಗಾವಿಗೆ ಮತ್ತು ಒಂದು ಮೊದಲೇನಿತ್ತು ಬೆಂಗಳೂರಿಂದ ಧಾರವಾಡದವರೆಗೆ ಏನು ಒಂದೇ ಭಾರತ ಇತ್ತು ಅದು ಎಕ್ಸ್ಟೆನ್ಷನ್ ಅದು ಮಾಡ್ರಿ ಅಥವಾ ಹೊಸಾದ್ರೂ ಮಾಡ್ರಿ ನಿಮ್ಗೆ ಮೊನ್ನೆ ಎರಡು ಎಫರ್ಟ್ಸ್ ಮಾಡ್ತಾ ಇದ್ವಿ ಒಂದಿಲ್ಲ ಒಂದು ಅಬ್ಸ್ಟ್ಯಾಕ್ ಬರ್ತಾ ಇದ್ವು ಕೊನೆಗೆ ಅಲ್ಲಿ ಎಕ್ಸ್ಟೆನ್ಷನ್ ಇದ್ದು ಒಂದೇ ಮಾತ್ರ ಹೊಸ ಟ್ರೈನ್ ಕೊಡ್ತೀನಿ ಅನ್ನುವಂಥದ್ದು ಅನೌನ್ಸ್ ಮಾಡಿದ್ರು ದೇವೇಂದ್ರ ಮಿಶ್ರ ಅದಕ್ಕೂ ಖುಷಿ ಆಯ್ತು ಒಳ್ಳೇದ್ ಸ್ವಾಗತ ಮಾಡಿದ್ವಿ ಈಗ ಮೂರ್ ತಿಂಗಳಿಂದ ತಿಂಗಳಿಂದ ಫ್ಲೈಟ್ ನಡೀತಿತ್ತು ಅಲ್ಲಿಂದ ಇಲ್ಲಿವರೆಗೆ ಅದಕ್ಕೆ ಚಾಲನೆ ಸಿಕ್ಕಿರ್ಲಿಲ್ಲ ಯಾವಾಗ ಚಾಲನೆ ಅಂತ ಹೇಳಿ ಮೊದ್ಲೇ ಕೋಚ್ ರೆಡಿ ಆಗಿಲ್ಲ ಅಂತಂದ್ರು ಈಗ ಕೋಚು ರೆಡಿ ಆಯ್ತು ಈಗ ಪ್ರಧಾನಮಂತ್ರಿ ಚಾಲನೆ ಕೊಡ್ಬೇಕು ಅನ್ನುವಂಥದ್ದು ಆಸೆ ಇದ್ದಾಗ ಇದು ಕಳೆದ ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಆಗ್ತಾ ಇತ್ತು ಕೊನೆಗೆ ನಾನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಇನ್ನು ಮಧ್ಯಾಹ್ನ ಭೆಟ್ಟಿಗಿದ್ದೆ ಅವ್ರಿಗೆ ಬೆಟ್ಟಾಗಿ ಒಂದು ಈ ಒಂದೇ ಭಾರತ ಆಗಿದ್ದರಿಂದ ಆಗೋದ್ರಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ ಇದನ್ನ ಎಲ್ಲರೂ ಪಾಪ್ಯುಲರ್ ಒಂದು ಪ್ರೊಜೆಕ್ಟ್ ಅಂತಾರೆ ಇದೊಂದು ರೈಲ್ವೆ ಪಾಪ್ಯುಲರ್ ಆಗಿದೆ ಅದಕ್ಕಾಗಿ ಬೆಳಗಾವಿ ಜನರ ಅಪೇಕ್ಷೆ ಇದೆ ಈಗಾಗಲೇ ನೀವು ನಿಮ್ಮ ಡೈರೆಕ್ಷನ್ ಮೇಲೆ ಅದಕ್ಕೆ ಹೊಸ ಟ್ರೈನು ಕೊಟ್ಟಿದ್ದೀರಿ ಆದ್ರೆ ಅದಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಅದಕ್ಕೆ ಅದು ನಿಮ್ಮ ಕಡೆಯಿಂದ ಚಾಲೆಂಜ್ ಸಿಗಬೇಕಂತ ಎಲ್ಲರ ಆಶೆ ಇದೆ ಆದಷ್ಟು ಬೇಗ ಅದಕ್ಕೆ ಒಂದು ಚಾಲೆ ಕೊಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಆ ರಿಕ್ವೆಸ್ಟ್ಗೆ ಎಷ್ಟು ನನಗೆ ನನಗೆ ಆಶ್ಚರ್ಯ ಆಗಿದೆ ಇಷ್ಟು ಬೇಗ ಅವರು ಡೈರೆಕ್ಷನ್ ಮಾಡ್ತಾರೆ ಅಂತ ಹೇಳಿ ಅವರು ಸಾಯಂಕಾಲನೇ ಡೈರೆಕ್ಷನ್ ಕೊಟ್ಟರು ರೈಲ್ವೆ ಇಲಾಖೆಗೆ ಹತ್ತನೇ ತಾರೀಕು ಬೆಂಗಳೂರಿಗೆ ಅವರು ಬರ್ತಾ ಇದ್ದಾರೆ ಮೆಟ್ರೋ ಮತ್ತು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಒಂದೇ ಭಾರತ ಚಾಲನೆ ಮಾಡುವಂತ ಕೆಲಸ ಇರ್ಲಿಲ್ಲ ಆ ಕಾರ್ಯಕ್ರಮದಲ್ಲಿ ನಿನ್ನೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿ ಒಂದು ಮೀಟಿಂಗ್ ಇಟ್ಟ ತಕ್ಷಣವೇ ಸ್ಪಂದನ ಮಾಡಿ ನರೇಂದ್ರ ಮೋದಿಜಿ ಅವರು ಇವತ್ತು ಈ ಒಂದೇ ಮಾರುತ ಬೆಂಗಳೂರು ಬೆಳಗಾವ್ ಬೆಳಗಾವಿ ಬೆಂಗಳೂರು ಇದಕ್ಕೆ ಹತ್ತನೇ ತಾರೀಕಿಗೆ ಮತ್ತೆ ಇನ್ನೂ ಎರಡು ಒಂದೇ ಭಾರತ ಟ್ರೈನ್ಗಳಿಗೆ ಚಾಲನೆ ಕೊಡುವಂತದ್ದು ಮಾಹಿತಿ ರೈಲ್ವೆ ಇಲಾಖೆಯಿಂದ ನಮ್ಗೆ ಬಂದದ ಇದನ್ನ ನಾನ್ ಸ್ವಾಗತ ಮಾಡ್ತೀನಿ ಬಹುಶಃ ಆ ಭಾಗದ ಲೋಕಸಭಾ ಸದಸ್ಯನಾಗಿ ನನಗಂತೂ ಬಹಳಷ್ಟು ಹರ್ಷ ಆಗಿದೆ ಬಹಳ ಖುಷಿ ಆಗಿದೆ ಬೆಳಗಾವಿ ಜನರು ಬೆಳಗ್ಗೆ ನನಗೆ ಫೋನ್ ಮಾಡ್ತಾ ಇದ್ದಾರೆ ಬಹಳ ಒಳ್ಳೆ ನಿರ್ಧಾರ ಒಳ್ಳೆದ ಬೆಳಗಾವಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಇದು ಒಳ್ಳೆಯದು ಅಂತ ಹೇಳಿ ನನಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಹೀಗಾಗಿ ನಮಗೆ ಬಹಳ ಖುಷಿಯಾಗಿದೆ ನೀವು ಸ್ವಾಗತ ಮಾಡ್ತೀನಿ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾ ಹೇಳ್ತೀನಿ ಓಕೆ ಯು